ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ತಾ, ಸೊ ಈ ವಿಡಿಯೋ ಬಂದು ನನ್ನ ಮಾವನ ಮಗನ ಮದುವೆಯ ವಿಡಿಯೋ. ಇದು ಬಂದು ನೈಟ್ ಮದುವೆಗೆ ಅವ್ನು ರೆಡಿ ಆಗ್ತಾ ಇರೋದು. ತುಂಬ ಸಿಂಪಲ್ ಮದುವೆ ಆಗಿತ್ತು. ಸೊ ನಾನು ಹೋದ್ಮೇಲೆ ರೇಗಿಸ್ತಾ ಇದ್ದೆ ಅವನಿಗೆ, ಏನು ಇನ್ನೂ ರೆಡಿ ಆಗ್ತಿದ್ಯಾ ಅಂತ. ಸೊ ಅವ್ನು ನನಗೆ ರೇಗಿಸ್ತಾ ಇದ್ದ, ಏನು ಇನ್ನೂ ಇಷ್ಟೊತ್ತು ಬರಬೇಕಾ, ಏನು ರೆಡಿ ಆಗ್ತಾ ಇದ್ರಿ ಅಂತ. ಆ್ಯಕ್ಚುಲಿ ನೋಡಿದ್ರೆ ನಾನು ರೆಡಿನೇ ಆಗಿರಲಿಲ್ಲ. ಸೊ ತುಂಬ ಸಿಂಪಲಾಗಿ ಹೋಗಿದೆ. ಇದು ಹುಡ್ಗನ ಅಕ್ಕನ ಮಗಳು, ತುಂಬ ಕ್ಯೂಟಾಗಿ ರೆಡಿಯಾಗಿದ್ಲು ಅಂತ ಹೇಳಿ ಅವಳ್ದೊಂದು ಕ್ಲಿಕ್ ತೊಗೊಂಡೆ. ಅದಾದ ಮೇಲೆ ಸೊ ನೋಡಿ, ನಾನು ತುಂಬ ಅಂದರೆ ತುಂಬ ಏನೂ ಫೇಸ್ಗೆ ಏನೂ ಹಾಕಿಲ್ಲ. ನಾನು ಒಂದು ಬೊಟ್ಟಿಟ್ಟು ಸ್ಯಾರಿ ಉಟ್ಕೊಂಡು ತುಂಬ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸೊ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ತುಂಬ ಸಿಂಪಲ್ ಮದುವೆ ಅಂತ ನಾನು ಮೊದಲೇ ಹೇಳಿದೆ. ಹಾಗಾಗಿ ಬಳೆ ಶಾಸ್ತ್ರ ಮಾತ್ರ ಇದ್ದಿದ್ದು, ನೈಟ್ ರಿಸೆಪ್ಷನ್ ಇರಲಿಲ್ಲ. ಇದ್ದಿದ್ದಿದ್ದಿದ್ರೆ ಮೇ ಬಿ ಒಂದು ಸ್ವಲ್ಪ ಚೆನ್ನಾಗಿ ರೆಡಿ ಆಗ್ತಾಯಿದೆ. ಸೊ ಬಳೆ ಶಾಸ್ತ್ರಕ್ಕೆ ಏನಷ್ಟು ರೆಡಿ ಆಗೋದು ಬೇಡ ಅಂದ್ಕೊಂಡು ತುಂಬ ಸಿಂಪಲಾಗಿ ರೆಡಿ ಆದೆ. ಅದಾದಮೇಲೆ ಹೊಟ್ಟೆ ಹಸಿತಾಯಿತು ಅಂತ ಹೇಳಿಬಿಟ್ಟು ಊಟಕ್ಕೆ ಬಂದೆ. ಊಟ ಕೂಡ ತುಂಬ ಸಿಂಪಲಾಗಿತ್ತು. ಚಿತ್ರಾನ್ನ, ಅನ್ನ, ಸಾಂಬಾರು ಅಷ್ಟೇ ಇದ್ದಿದ್ದು. ಸೊ ಅದಾದಮೇಲೆ ಇದು ನನ್ನ ದೊಡ್ಡಮ್ಮನ ಮಗಳು. ಮತ್ತು ಗೊತ್ತಿರುತ್ತಲ್ಲ ಹುಡುಗಿರು ಅಂತ ಅಂದಮೇಲೆ ಕೆಲವೊಂದು ವೀಡಿಯೋಸ್ಗಳೆಲ್ಲ ತೆಗೊಳ್ಳೋದು. ಹಾಗಾಗಿ ನಾನು ಕೂಡ ವೀಡಿಯೋನ ಮಾಡ್ಕೋತಾ ಇದ್ದೀನಿ. ನನಗೂ ಕೂಡ ಈ ರೀಲ್ಸ್ ಎಲ್ಲ ಮಾಡೋದು ಇಷ್ಟ ಆಗುತ್ತೆ. ಸೊ ನಾನು ಸ್ಯಾರಿ ಈ ಥರ ಉಡೋದೇ ಅಪರೂಪ ಅಲ್ವಾ, ಹಾಗಾಗಿ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅನ್ಕೋತೀನಿ. ಸೊ ಹಾಗಾಗಿ ಒಂದು ವೀಡಿಯೋ ಮಾಡ್ಕೋತಾ ಇದ್ದೆ. ತುಂಬ ಸಿಂಪಲ್ ಲುಕ್ಕು ನನಗೆ ಇಷ್ಟ ಆಯಿತು. ಇದಾದಮೇಲೆ ಚೌಟ್ರಿಯಲ್ಲಿ ಉಳ್ಕೊಳ್ಳೋಕ್ಕೆ ಸರಿಯಾಗಿ ವ್ಯವಸ್ಥೆ ಇಲ್ಲದಿರೋ ಕಾರಣ ನಾನು ಮನೆಗೆ ಹೊರಟಿದ್ವಿ. ಸೊ ಮನೆಗೆ ಹೋಗಬೇಕಾದ್ರೆ ಇದನ್ನು ವಿಡಿಯೋ ಮಾಡಿಕೊಂಡೆ, ಯಾರೂ ಇರಲಿಲ್ಲ ರೋಡಲ್ಲಿ. ಆ್ಯಕ್ಚುಲಿ ಇದು ಪಾಲಹಳ್ಳಿ ಅಂತ ಊರು. ಸೊ ಅದಾದ ಮೇಲೆ ನೋಡಿ ಎಲ್ಲ ಹೆಂಗಸರು ಸೇರಿಕೊಂಡು ಮಾತಾಡ್ತಾ ಇದ್ದಾರೆ. ಕಡ್ಡಿ ಉಡಿಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಯಾರೋ ಒಬ್ಬರು ಕಡ್ಡಿ ಉಡಿನ ಹಾಕ್ತಾ ಇದ್ರಂತೆ. ಸೊ ಅದು ಹೆಲ್ತ್ಗೆ ಎಷ್ಟು ಒಳ್ಳೆಯದು ಎಷ್ಟು ಕೆಟ್ಟದ್ದು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾಯಿದ್ರು ಇವರೆಲ್ಲ. ಸೊ ಇದಾದಮೇಲೆ ನಾನು ಕೂಡ ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಸೊ ಮಲ್ಕೊಂಡೆ. ಇದು ಬೆಳಿಗ್ಗೆ ವಿಡಿಯೋ, ಆರು ಗಂಟೆ ಆಗಿತ್ತು. ಬಟ್ ನಾವೆದ್ದಿದ್ದು ನಾಲ್ಕು ಗಂಟೆಗೆ, ಆರು ಗಂಟೆಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಹುಡುಗಿ ತುಂಬ ಚೆನ್ನಾಗಿ ರೆಡಿಯಾಗಿತ್ತು, ನಮ್ಮ ನೆಂಟರು ಹುಡುಗಿ. ಎಲ್ಲ ಮುಗಿಸ್ಕೊಂಡು ನಾವು ಚೌಟ್ರಿಗೆ ಹೋಗೋ ಅಷ್ಟರಲ್ಲಿ ಹುಡ್ಗನಿಗೆ ಏನೇನೋ ಶಾಸ್ತ್ರ ಎಲ್ಲನೂ ಮಾಡಿ ಪೂಜೆ ಮಾಡ್ತಾಯಿದ್ರು. ಮೀನ್ಸ್ ಪಾದ ಪೂಜೆ ಎಲ್ಲ ಮಾಡ್ತಾರಲ್ಲ, ಅದೆಲ್ಲನೂ ಮಾಡಿ ಗಂಡನ ಚೌಟ್ರಿ ಒಳಗಡೆ ಕರ್ಕೊಳ್ಳೋ ಅಂಥ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ನಾವೇ ಲೇಟಾಗಿ ಹೋಗಿದ್ದು, ಬೇಗ ಹೋಗಬೇಕಾಗಿತ್ತು. ತುಂಬ ಶಾಸ್ತ್ರಗಳನ್ನು ನಾನು ಮಿಸ್ ಮಾಡಿಕೊಂಡೆ ಅಂತ ಅನ್ಕೋತೀನಿ. ಸೊ ಎಲ್ರಿಗೂ ರೆಡಿ ಮಾಡಿ ನಾನು ರೆಡಿ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಟೈಮ್ ಆಗೋಯಿತು. ಹಾಗಾಗಿ ನಾನು ಹಳದಿ ಶಾಸ್ತ್ರನೂ ಮಿಸ್ ಮಾಡಿಕೊಂಡೆ. ಮತ್ತು ಗಂಡನ ಒಳಗಡೆ ಕರ್ಕೊಂಬರ್ತಾರೆ, ಆ ಗಂಡು ಕರ್ಕೊಂಬರೋ ಶಾಸ್ತ್ರನೂ ಕೂಡ ನಾನು ಮಿಸ್ ಮಾಡಿಕೊಂಡೆ. ಸೊ ಅದಾದಮೇಲೆ ನಮ್ಮಮ್ಮ ನನಗೆ ಇಷ್ಟೋ ತನಕ ಬರೋದಾ ಅಂತ ಕೇಳ್ತಾ ಇತ್ತು. ಸೊ ಅದು ನಮ್ಮಮ್ಮ, ಇದು ನಮ್ಮ ಆಂಟಿ.
ಸೊ ಫೈನಲಿ ಮತ್ತು ತಿಂಡಿಗೆ ಹೋದ್ವಿ. ನನಗೆ ಟೈಮ್ ಟು ಟೈಮು ತಿನ್ನೋ ಅಭ್ಯಾಸ. ಸೊ ಬೆಳಗ್ಗೆ ತಿಂಡಿಗೆ ಬಂದು ಕೇಸರಿ ಬಾತು, ಪೊಂಗಲ್ಲು, ಚಟ್ನಿ, ಉದ್ದಿನ ವಡೆ ಕೂಡ ಮಾಡಿದರು, ಹಾಗೆ ಇಡ್ಲಿ ಕೂಡ ಮಾಡಿದರು. ನಾವು ತಿಂತಾ ಇರಬೇಕಾದ್ರೇ ಧಾರೆ ಶುರು ಆಗೋಯ್ತು. ಸೊ ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ನಾನು ಇಲ್ಲೇ ವಿಡಿಯೋ ಮಾಡ್ಕೊಂಬಿಟ್ಟೆ. ಅದಾದಮೇಲೆ ನನ್ನ ಔಟ್ಫಿಟ್ ಹೇಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಹೇಗಿದೆ ನನ್ನ ಔಟ್ಫಿಟ್ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದೆಯಾ, ಚೆನ್ನಾಗಿ ಕಾಣಿಸ್ತಿದ್ದೀನಾ? ಸೊ ತುಂಬ ಸಿಂಪಲಾಗಿ ರೆಡಿ ಆಗಬೇಕು ಅನ್ನೋದು ನನ್ನ ಮನಸ್ಸಲ್ಲಿದ್ದಿದ್ದರಿಂದ ನಾನು ಈ ಥರ ಆಗಿದ್ದೀನಿ. ಅದಾದಮೇಲೆ ನಮ್ಮ ಅಮ್ಮನ ಜೊತೆ ನಂಗೊಂದು ವೀಡಿಯೋ ಬೇಕು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಸ್ಕೊತಾ ಇದ್ದೀನಿ. ಇದು ನಮ್ಮಮ್ಮ. ಸೊ ನಮ್ಮಮ್ಮನ ಕಂಡ್ರೆ ನಂಗೆ ತುಂಬ ಪ್ರೀತಿ. ಸೊ ಹಾಗಾಗಿ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಮಧ್ಯ ಮಧ್ಯೆ ನಮ್ಮ ಅಕ್ಕನ ಮಗ ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ದ. ಇದಾದಮೇಲೆ ನಾನು ಮತ್ತೆ ಚೌಟ್ರಿಗೆ ಹೋದೆ. ಹಾಲೆಲ್ಲ ಹಾಕಿ ಅದೇನೋ ಶಾಸ್ತ್ರ ಎಲ್ಲ ತುಂಬ ಚೆನ್ನಾಗಿ ಶಾಸ್ತ್ರ ಮಾಡ್ತಾರೆ, ಬಟ್ ನಂಗೆ ಅರ್ಥ ಆಗ್ತಾ ಇರಲಿಲ್ಲ ಏನು ಶಾಸ್ತ್ರ ಅಂತ. ಸೊ ಚೌ ಅದು ಚೌಟ್ರಿ ಚಿಕ್ಕದಾಗಿರೋದ್ರಿಂದ ಸ್ಟೇಜು ಕೂಡ ಚಿಕ್ಕದಾಗಿತ್ತು. ಹಾಗಾಗಿ ನಾನು ಕುತ್ಕೊಂಡು ಡೀಟೇಲಾಗೆಲ್ಲ ನೋಡೋಕ್ಕಾಗ್ತಾ ಇರಲಿಲ್ಲ, ಜನಗಳೆಲ್ಲ ಬರ್ತಾಯಿದ್ರು. ಸೊ ಇದಾದಮೇಲೆ ಯಾರ್ಯಾರು ಬಂದಿದ್ದಾರೆ ಅವರೆಲ್ಲ ನಮ್ಮ ರಿಲೇಷನ್ಸ್ ಬಂದಿದ್ದರು. ಬಟ್ ನನಗೆ ಇಲ್ಲಿ ಯಾರೂ ಅಷ್ಟು ಗೊತ್ತಿಲ್ಲ, ಕೆಲವೊಬ್ಬರು ಗೊತ್ತಿದ್ದರು ಅಷ್ಟೇ. ಸೊ ಅದಾದಮೇಲೆ ತಾಳಿ ಕಟ್ಟಿ, ಸೊ ಅದೇನೋ ಶಾಸ್ತ್ರ ಮಾಡಿಸ್ತಾರೆ, ಸಮಾನ ಮಾಲೆ ಅಂತ ಏನೋ ಹೇಳ್ತಾರಲ್ಲ, ಅದನ್ನು ಎಲ್ಲಿ ಕಟ್ಟಬೇಕು, ಹೇಗೆ ಹಾಕಬೇಕು ಅನ್ನೋದನ್ನೆಲ್ಲ ಹೇಳ್ತಾ ಇದ್ದರು. ಸೊ ನಾವು ಹುಡುಗನ ಜೊತೆ ಇರಲೇ ಇಲ್ಲ, ನಾವು ಬರೀ ಫೋಟೋಸು ವೀಡಿಯೋಸ್ ತೊಗೊಳೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ವಿ. ಬಟ್ ಮದುವೆ ಅಂತೂ ತುಂಬ ಸಿಂಪಲಾಗಿ ಚೆನ್ನಾಗಿ ನಡೀತು. ಸೊ ನಾನಂತೂ ಎಂಜಾಯ್ ಮಾಡಿದೆ ಮದುವೆನ. ಸೊ ಅದಾದಮೇಲೆ ಸುಸ್ತಾಗ್ಬಿಟ್ಟಿತ್ತು ಫುಲ್ಲು. ನಮ್ಮ ಜೊತೆ ಮಾತಾಡಿಕೊಂಡು ಫ್ಯಾಮಿಲಿ ಫೋಟೋಗೆ ಫೋಸ್ ಕೊಡ್ತಾಯಿದ್ರು, ನೋಡ್ಕೊಂಡು ಕೂತಿದ್ದೆ. So thank you for watching.